ಟೂ ನಲ್ಲಿ ತ್ರೀ ಪಾಯಿಂಟ್ ಟೂ ನಲ್ಲಿ ನೀವೇನ್ ಮಾಡಿದ್ರಿ, ಆ ರೇಖಾಗಣಿತವಾಗಿ ರೇಖಾ ಗಣಿತವಾಗಿ ಎರಡು ಸಮೀಕರಣಗಳನ್ನು ಕೊಟ್ಟಾಗ ಅವುಗಳ ಪರಿಹಾರ ಹೇಗೆ ಕಂಡುಹಿಡಿಬೇಕು ಎಂಬುದನ್ನು ನೀವು ಕಲ್ತಿದ್ರಿ. ಫಾರ್ ಎಕ್ಸಾಂಪಲ್, ಈಗ ಒಂದು ಗ್ರಾಫ್ ಇದೆ, ಏನಾಗ್ತದೆ ಗ್ರಾಫ್ ನಿಮ್ಗೆ ಯಾವ ರೀತಿ ಬರ್ಬೋದು, ಈ ರೀತಿ ಬರ್ಬೋದು. ಅಂದ್ರೆ ಅದೇನದು ಛೇದಿಸುವ ರೇಖೆ, ಅದ್ರ ಪರಿಹಾರ ಯಾವುದು, ಈ ಬಿಂದುನ ಏನಾದ್ರದ್ದು ಪರಿಹಾರ ಆಗಿರ್ತಿತ್ತು. ಅದೇ ರೀತಿ ನಿಮ್ಗೆ ಏನಾಗ್ಬೋದು, ಅದು ಐಕ್ಯಗೊಳ್ಳುವ ರೇಖೆ ಬರ್ಬೋದು. ಐಕ್ಯಗೊಂಡ ರೇಖೆ ಐಕ್ಯಗೊಂಡ್ರೆ ಏನಾಗ್ತದೆ, ಅದರ ಅಪರಿಮಿತ ಸಂಖ್ಯೆಯ ಪರಿಹಾರಗಳಿರ್ತಾವೆ. ಮತ್ತೆ ಅದೇ ರೀತಿ ಏನ್ ಬಂದ್ರೆ ಎರಡು ರೇಖೆಗಳು ಏನ್ ಬರ್ಬೋದು, ಸಮಾಂತರವಾಗಿ ಬರ್ಬೋದು. ಸಮಾಂತರವಾಗಿ ಬಂದ್ರೆ ಅವುಗಳಿಗೆ ಏನಿರಂಗಿಲ್ಲ, ಪರಿಹಾರ ಇರುವುದಿಲ್ಲ. ಈ ರೀತಿಯಾಗಿ ನೀವೇನ್ ಮಾಡಿದ್ರಿ, ರೇಖಾಗಣಿತವಾಗಿ ಅವು ಒಂದು ಎರಡು ಸಮೀಕರಣಗಳ ಪರಿಹಾರಗಳನ್ನ ಕಂಡುಹಿಡಿಯೋದನ್ನ ನೀವೇನ್ ಮಾಡಿದ್ರಿ, ಈಗ ಕಲ್ತಿದ್ದೀರಿ. ಈಗ ನಾವ್ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಬೀಜಗಣಿತವಾಗಿ, ಹೀಗೆ ಬೀಜಗಣಿತವಾಗಿ ನಾವು ಎರಡು ಸಮೀಕರಣಗಳನ್ನ ಎರಡು ಸಮೀಕರಣ for example a one x plus b one y plus c one is equal to zero, ಅದೇ ರೀತಿ a two x plus b two y plus c two is equal to zero, ಈ ರೀತಿ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳನ್ನು ಕೊಟ್ಟಾಗ ನೀವು ಈಗಾಗಲೇ ಬೀಜಗಣಿತವಾಗಿ ಅಂದ್ರೆ ರೇಖಾಗಣಿತವಾಗಿ ಕಲ್ತಿದ್ದೀರಿ. ಈಗ ನಾವೇನ್ ಮಾಡ್ಬೇಕು, ಬೀಜಗಣಿತವಾಗಿ ಬೀಜಗಣಿತವಾಗಿ ಕಾಮನ್ ಆಗಿ ಎಷ್ಟು ಮೆಥಡ್ ಇದಾವ ಅಂದ್ರೆ ಮೂರ್ ಮೆಥಡ್ ಇದಾವೆ. ಒಂದೇದು ಆದೇಶ ವಿಧಾನ, ಅದೇ ರೀತಿ ವರ್ಜಿಸುವ ವಿಧಾನ, ಆದೇಶ ವಿಧಾನ ಮತ್ತು ವರ್ಜಿಸುವ ವಿಧಾನ, ಇನ್ನೊಂದು ಒರೆ ಗುಣಾಕಾರ ವಿಧಾನ. ಈ ರೀತಿಯಾಗಿ ಮೂರು ವಿಧಾನಗಳು ನಿಮ್ಗೆ ಬರ್ತವೆ. ಇದರಲ್ಲಿ ಬೀಜಗಣಿತವಾಗಿ ನೀವೇನ್ ಕಂಡುಹಿಡಿಬೇಕು, ಎಕ್ಸ್ ಮತ್ತು ವೈ ಈ ಪರಿಹಾರವನ್ನ ಕಂಡುಹಿಡಿಬೇಕಂದ್ರೆ ಮೂರು ವಿಧಾನ, ಒಂದು ಆದೇಶ ವಿಧಾನ, ವರ್ಜಿಸುವ ವಿಧಾನ, ಒರೆ ಗುಣಾಕಾರ ವಿಧಾನ. ಹಾಗಾದ್ರೆ ನಾವು ತ್ರೀ ಪಾಯಿಂಟ್ ತ್ರೀ ನಲ್ಲಿ ತ್ರೀ ಪಾಯಿಂಟ್ ತ್ರೀ ನಲ್ಲಿ ನಾವೇನ್ ಕಲಿಬೇಕಾಗ್ತದೆ ಇಲ್ಲಿ, ಆದೇಶ ವಿಧಾನ. ಯಾವ ವಿಧಾನ? ಆದೇಶ ವಿಧಾನವನ್ನ ನಾವೇನ್ ಮಾಡ್ಬೇಕಾಗ್ತದೆ ಈಗ ಕಲಿಬೇಕಾಗ್ತದೆ. ಹಾಗಂದ್ರೆ ಆದೇಶ ವಿಧಾನದಿಂದ ನಾವು ಪರಿಹಾರಗಳನ್ನ ಎಕ್ಸ್ ಮತ್ತು ವೈ ಗಳನ್ನ ಹೇಗೆ ಕಂಡುಹಿಡಿಬೇಕು, ನಾವೇನ್ ಮಾಡೋಣ, ಒನ್ ಬೈ ಒನ್ ಎಕ್ಸಾಂಪಲ್ ಅನ್ನು ಕೊಡ್ಕೊಂತ ನಿಮ್ಗೆ ತಿಳಿಸ್ತಾ ಹೋಗ್ತೀವಿ. ಮೊದಲೇ ಎಕ್ಸಾಂಪಲ್ ಏನ್ ಹೇಳ್ತದೆ ಅಂದ್ರೆ ಮೊದಲೇ ಎಕ್ಸಾಂಪಲ್ ಏನ್ ಹೇಳ್ತದೆ ಅಂದ್ರೆ x minus two y is equal to zero, ಇದೊಂದು ಸಮೀಕರಣ. ನಂತರ ಅದೇ ರೀತಿ three x plus four y is equal to twenty, ಹೌದಾ? ಇದು ನೋಡಿ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ, ಇದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ. ನಾವು ಆ ಇಲ್ಲಿ ಗ್ರಾಫಿಕಲ್ ಮೆಥಡ್ ಮಾಡಬಾರ್ದು. ಗ್ರಾಫಿಕಲ್ ಮೆಥಡ್ ಅಂದ್ರೆ ಏನು, ರೇಖಾಗಣಿತವಾಗಿ ನಾವೇನ್ ಮಾಡ್ಬಾರ್ದು, ಇದನ್ನ ಆ ಈಗ ಇದನ್ನ ಬಿಡಿಸಬಾರ್ದು. ಯಾಕಂದ್ರೆ ತ್ರೀ ಪಾಯಿಂಟ್ ತ್ರೀ ಅಲ್ಲ, ಇದು ಆದೇಶ ವಿಧಾನದಿಂದ ಬಿಡಿಸೋದು. ಹಂಗಂದ್ರೆ ಆದೇಶ ವಿಧಾನ ಏನಂದ್ರೆ ನಾವ್ ಏನ್ ಮಾಡ್ಬೇಕು, ಮೊದಲೇ ಎರಡು ಸಮೀಕರಣಕ್ಕೆ ಸಮೀಕರಣ ಒಂದು, ಸಮೀಕರಣ ಎರಡು ಅಂತ ನಾವೇನ್ ಮಾಡ್ಬೇಕು, ಮೊದಲು ಹೆಸರು ಕೊಡ್ಬೇಕು. ನಂತರ ಸಮೀಕರಣ ಒಂದರಿಂದ ಅಥವಾ ಸಮೀಕರಣ ಎರಡರಿಂದ, ನೋಡ್ರಿ ಸಮೀಕರಣ ಒಂದರಿಂದನಾದ್ರೂ ಅಥವಾ ಸಮೀಕರಣ ಎರಡರಿಂದ ಆದ್ರೂ ನೀವೇನ್ ಮಾಡ್ಬೇಕು, ಎಕ್ಸ್ ನ ವ್ಯಾಲ್ಯೂ ಅಥವಾ ವೈ ನ ವ್ಯಾಲ್ಯೂ ತೆಗಿಬೇಕು. ಯಾವ್ದಾದ್ರು ಒಂದು ಚರಾಕ್ಷರದ ವ್ಯಾಲ್ಯೂ ಅನ್ನ ನೀವೇನ್ ಮಾಡ್ಬೇಕು, ತೆಗಿಬೇಕು. ಅದ್ರ ಫಾರ್ ಎಕ್ಸಾಂಪಲ್ ನಾ ಯಾವ ತಗೊಂಡ, ನಾ ಸಮೀಕರಣ ಒಂದು ತಗೊಂತೀನಿ, X minus two y is equal to zero. ಈಗ ಈ ಮೊದಲನೇ ಸಮೀಕರಣ ಆದ್ರೂ ತೆಗೆ ತೆಗೆದುಕೊಳ್ಳಿ ಅಥವಾ ಎರಡನೇ ಸಮೀಕರಣ ಆದ್ರೂ ತೆಗೆದುಕೊಳ್ಳಿ. ಈಗ ನಾವೇನ್ ಮಾಡ್ಬೇಕು, ಈಗ ನಾ ಮೊದಲನೇ ಸಮೀಕರಣ ತೆಗೆದುಕೊಳ್ಳಿ, ಅದರಲ್ಲಿ ಎಕ್ಸ್ ವ್ಯಾಲ್ಯೂನಾದ್ರೂ ತೆಗಿಬೇಕು ಅಥವಾ ವೈ ವ್ಯಾಲ್ಯೂನಾದ್ರೂ ತೆಗಿಬೇಕು. ಈಗ ನಾ ಏನ್ ಮಾಡೋಣ, ಎಕ್ಸ್ ವ್ಯಾಲ್ಯೂನ ಏನ್ ಮಾಡೋಣ ತೆಗಿಯೋಣ. ಎಕ್ಸ್ ಅಂದ್ರೆ ಏನ, ಎಕ್ಸ್ ಅಂದ್ರೆ ಈಗ ಮೈನಸ್ ಟು ಆಯ್ತಲ್ಲ, ಆ ಕಡೆ ಏನಾಗ್ತದೆ ಪ್ಲಸ್ ಟೂ ವೈ. ಈ ರೀತಿಯಾಗಿ ನಾನು ಎಕ್ಸ್ ಬೆಲೆಯನ್ನು ನಾವೇನ್ ಮಾಡಿದ್ವಿ ತೆಗಿದ್ವಿ. ನೋಡ್ರಿ, ನಾವ್ ಯಾವ ವಿಧಾನ ಬಿಡಿಸ್ತಿದ್ದೇವೆ ಇಲ್ಲಿ, ಆದೇಶ ವಿಧಾನ. ಆದೇಶ ವಿಧಾನದಲ್ಲಿ ಏನಂದ್ರೆ ಮೊದಲನೇದು ಎರಡು ಸಮೀಕರಣಗಳನ್ನ ಕೊಡ್ತಾರೆ. ಎರಡು ಸಮೀಕರಣಗಳನ್ನ ಕೊಟ್ಟಾಗ ಅದರಲ್ಲಿ ಯಾವ್ದಾದ್ರು ಒಂದು ಸಮೀಕರಣವನ್ನು ಬರ್ಕೋಬೇಕು. ಮೊದಲನೇ ಸಮೀಕರಣ ಆದ್ರೂ ಬರ್ಕೋರಿ, ಎರಡನೇ ಸಮೀಕರಣ ಆದ್ರೂ ಬರ್ಕೋರಿ. ಈಗ ಮೊದಲನೇ ಸಮೀಕರಣ ನಾ ಬರ್ಕೊಂಡಿದ್ದೇನೆ, ಅದರಲ್ಲಿ ಎಕ್ಸ್ ನ ಬೆಲೆ ಆದ್ರೂ ತೆಗಿಬೇಕು, ವಾಯ್ ನ ಬೆಲೆ ಆದ್ರೂ ತೆಗಿಬೇಕು. ಎಕ್ಸ್ ಅಂದ್ರೆ ಅದು ಒಂದ್ ಕಡೆ ಎಲ್ ಎಚ್ ಎಸ್ ನಲ್ಲಿ ಎಕ್ಸ್ ಇಟ್ಟು ಉಳಿದೆಲ್ಲವುಗಳನ್ನ ಏನ್ ಮಾಡ್ಬೇಕು, ಆರ್ ಎಚ್ ಎಸ್ ಏನ್ ಮಾಡ್ಬೇಕು, ಕಳಿಸ್ಬೇಕಾಗ್ತದೆ. ಈಗ ಎಕ್ಸ್ ಇಲ್ಲಿದೆ, ಮೈನಸ್ ಟು ವೈ ಆ ಕಡೆ ಹೋದ್ರೆ ಏನಾಗ್ತದೆ, ಪ್ಲಸ್ ಟು ವೈ ಆಗ್ತದೆ. X equal to two y. ಈಗ ಈ ಸಮೀಕರಣ ಒಂದರಿಂದ ಈ ಸಮೀಕರಣ ಒಂದರಿಂದ ನೀವು ಪಡೆದ ಎಕ್ಸ್ ಬೆಲೆಯನ್ನ, ಈ ಬೆಲೆಯನ್ನ ಎಕ್ಸ್ ನ ಬೆಲೆಯನ್ನ ನೀವು ಸಮೀಕರಣ ಎರಡರಲ್ಲಿ ಹಾಕಬೇಕಾಗ್ತದೆ. ಇಕ್ವೇಶನ್ ಒನ್, ಇಕ್ವೇಶನ್ ಅಂದ್ರೆ ಸಮೀಕರಣ ಒಂದನ್ನ ಸಮೀಕರಣ ಒಂದನ್ನ ಇದರಲ್ಲಿ ಹಾಕಿ, ಎರಡರಲ್ಲಿ ಹಾಕಿ. ಸಮೀಕರಣ ಎರಡು ಏನ್ ಹೇಳ್ತದೆ, three x plus four y is equal to twenty. ನೀವು ಕನ್ಫ್ಯೂಸ್ ಮಾಡ್ಕೊಳಂಗಿಲ್ಲ, ಸಮೀಕರಣ ಒಂದನ್ನ ಎರಡರಲ್ಲಿ ಹಾಕ್ಬೇಕು. ಸಮೀಕರಣ ಒಂದನ್ನ ಒಂದರಲ್ಲಿ ಹಾಕಲು ಸಾಧ್ಯವಾಗುವುದಿಲ್ಲ, ಅಂದ್ರೆ ಏನಾಗುತ್ತೆ, ಅದು ನಿಮ್ಗೆ ಅಲ್ಲಿ ಸರಿಯಾದ ಉತ್ತರ ಸಿಗುವುದಿಲ್ಲ. ಆದ್ರಿಂದ ಸಮೀಕರಣ ಒಂದನ್ನ ಎರಡರಲ್ಲಿ ಹಾಕ್ಬೇಕು. ಒಂದ್ ವೇಳೆ ನೀವು ಸಮೀಕರಣ ಎರಡರಿಂದ ಎಕ್ಸ್ ಬೆಲೆಯನ್ನು ತೆಗೆದಾಗ ಅದನ್ನ ಸಮೀಕರಣ ಒಂದರಲ್ಲಿ ಹಾಕ್ಬೇಕು. ಈಗ ನಾನು ಸಮೀಕರಣ ಒಂದನ್ನ ಬರ್ಕೊಂಡು ಅದರಲ್ಲಿ ಎಕ್ಸ್ ಬೆಲೆಯನ್ನು ತೆಗೆದಿನಿ, ಅದನ್ನ ಏನ್ ಮಾಡ್ಬೇಕು, ಒಂದನ್ನ ಎದ್ರಲ್ಲಿ ಹಾಕ್ಬೇಕು, ಎರಡರಲ್ಲಿ ಹಾಕ್ಬೇಕು. ಈಗ ಎರಡು ಏನಿದೆ, three x plus four y is equal to twenty. ಈಗ ಅದರಲ್ಲಿ ಏನಾಗ್ಬೇಕು, ನಾನು ಇದು ಸಮೀಕರಣ ಎರಡ ಇದೆ, ಅದರಲ್ಲಿ ಒಂದನ್ನ ಹಾಕ್ಬೇಕು. ಒಂದ್ ಏನಾಗ್ತದೆ, x is equal to two y. Three x ಅಂದ್ರೆ ಏನಿದೆ, ಟೂ ವೈ. ನೋಡ್ರಿ, ತ್ರೀ ತ್ರೀ ಎಕ್ಸ್ ಅನ್ನ ಬೆಲೆ ಕಂಡು ಹಿಡಿದಿದ್ನಿಲ್ಲ, ಟೂ ವೈ ಅದನ್ನ ಇಲ್ಲಿ ಹಾಕೋದು, plus four y is equal to twenty. Three into two ಎಷ್ಟಾಗ್ತದೆ, six y plus four y is equal to twenty. Six y plus four y ಎಷ್ಟಾಗ್ತದೆ ಅದು, ten y is equal to twenty. Y ಅಂದ್ರೆ ಎಷ್ಟು, twenty by ten. Exact answer ಏನಾಗುತ್ತೆ, ಟೆನ್ ಒನ್ ಟೆನ್ ಟು ಅಂದ್ರೆ ಹತ್ತೊಂದ್ಲೆ ಹತ್ತೆರಡು ಆಗುತ್ತೆ. ವೈ is equal to ಎಷ್ಟಾಗ್ತದೆ, ಎರಡು. ಈ ರೀತಿಯಾಗಿ ನಿಮ್ಗೆ ವೈ ಬೆಲೆ ಸಿಕ್ತು. ಈಗ ಈ ವೈ ಬೆಲೆಯನ್ನ ಸಿಕ್ಕಾಗ ಈ ವೈ ಬೆಲೆಯನ್ನ ನೀವೇನ್ ಮಾಡ್ಬೇಕು, ಸಮೀಕರಣ ಒಂದರಲ್ಲಾದ್ರೂ ಹಾಕ್ಬೇಕು, ಸಮೀಕರಣ ಎರಡರಲ್ಲಾದ್ರೂ ಹಾಕ್ಬೇಕು. ನಿಮ್ಗೆ ಯಾವ್ದು ಈಸಿ ಆಗ್ತದಲ್ಲ, ಸಮೀಕರಣ ಯಾವ್ದು ಈಸಿ ಮೆಥಡ್ ಅಲ್ಲಿ ಕೊಟ್ಟಿರ್ತಾರಲ್ಲ ಅದರಲ್ಲಿ ಏನ್ ಮಾಡ್ಬೇಕು, ನೀವು ವಾಯನ ಬೆಲೆಯನ್ನ ಇದರಲ್ಲಿ ಹಾಕ್ಬೇಕು, ಸಮೀಕರಣ ಒಂದರಲ್ಲಿ ಹಾಕ್ಬೇಕು. ಅವಾಗ ಸಮೀಕರಣ ಒಂದ್ ಏನಿದೆ, x minus two y is equal to zero. X minus two y ಅಂದ್ರೆ ಎಷ್ಟಿದೆ, ಟೂ ಇದೆ, is equal to zero. X minus ಎರಡು ಏಳು ಎಷ್ಟಾಗ್ತದೆ, ನಾಲ್ಕು is equal to zero. X equal to minus four, ಈ ಕಡೆ ಬಂದ್ರೆ ಏನಾಗ್ತದೆ, ಪ್ಲಸ್ ಫೋರ್. ನಿಮ್ಗೆ ಏನಾಯ್ತು, ಎಕ್ಸ್ ನ ಬೆಲೆನೂ ಸಿಕ್ತು, ವೈ ನ ಬೆಲೆ ಸಿಕ್ತು. ಎಕ್ಸ್ ಎಷ್ಟು ಫೋರ್, ವೈ ಎಷ್ಟು ಟೂ. ಹಾಗಾದ್ರೆ ಈ ರೀತಿಯ ಒಂದು ಪಾಯಿಂಟ್ ಸಿಗ್ತಾ ಇದೆ ಅಂದ್ರೆ ಅದು ಇದು ಗ್ರಾಫ್ ಅಲ್ಲಿ ಹೇಗೆ ಬರ್ತದೆ ಅಂದ್ರೆ, ಇದೊಂದು ಎಕ್ಸ್ ಮೈನಸ್ ಟು ಅದೊಂದು ರೇಖೆನ, ತ್ರೀ ಎಕ್ಸ್ ಪ್ಲಸ್ ಫೋರ್ ಅದೊಂದು ರೇಖೆ. ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ ಏನ್ ಹೇಳ್ತದೆ ಅದು ಫೋರ್ ಕಾಮ ಟೂ. ಅಂದ್ರೆ ಇದು ಏನು ಛೇದಿಸುವ ರೇಖೆ, ಏನಿದು ಛೇದಿಸುವ ರೇಖೆ. ಮತ್ತೆ ಇದು ಆ ಇದಕ್ಕೆ ನಿರ್ದಿಷ್ಟವಾದ ಒಂದು ಪರಿಹಾರ ಇರ್ತದೆ. ಮತ್ತೆ ಇದಕ್ಕೆ ಇದೊಂದು ಯಾವ ಸಮೀಕರಣ ಆಗಿದೆ, ಸ್ಥಿರವಾದ ಸಮೀಕರಣ. ನಿಮ್ಗೆ ಹೇಳಿದೆ ನಾನು ಸ್ಥಿರವಾದ ಸಮೀಕರಣ, ಅಸ್ಥಿರವಾದ ಸಮೀಕರಣ ಯಾವುವು ಅಂತ ನಿಮ್ಗೆಲ್ಲ ಹೇಳಿದೆ. ಹಾಗಾದ್ರೆ ಈ ಈ ರೀತಿಯಾಗಿ ನಿಮ್ಗೆ ನಿರ್ದಿಷ್ಟವಾಗಿ ಒಂದು ಬೆಲೆ ಬಂತಂದ್ರೆ ಇದು ಇದೇನಿದೆ ಛೇದಿಸುವ ರೇಖೆ, ಮತ್ತೆ ಇದಕ್ಕೊಂದು ಏನಿದೆ ಸ್ಥಿರ ಸ್ಥಿರವಾದ ಸಮೀಕರಣವಾಗಿದೆ, ನಿರ್ದಿಷ್ಟ ಪರಿಹಾರವನ್ನು ಹೊಂದಿದೆ ಅಂತ ನೀವೇನ್ ಮಾಡ್ಬೇಕು, ಬರಿಬೇಕು ಈ ಎಕ್ಸಾಂಪಲ್ ಮಾತ್ರ. ಅದೇ ರೀತಿ ಬೇರೆ ಬೇರೆ ಎಕ್ಸಾಂಪಲ್ಸ್ ಅನ್ನ ನಾವು ಕೊಟ್ಟು ನಿಮ್ಗೆ ಏನ್ ಮಾಡ್ತೀವಿ, ಆ ಅಲ್ಲಿ ಸಮಾಂತರ ರೇಖೆಗಳು ಕ್ವಶನ್ಸ್ ಹೇಗೆ ಬರ್ತವೆ, ಮತ್ತೆ ಆಯ್ಕೆಗಳು ರೇಖೆಗಳು ಕ್ವಶನ್ಸ್ ಹೇಗೆ ಬರ್ತವೆ, ನಾವು ಒನ್ ಬೈ ಒನ್ ಅನ್ನ ನೋಡೋಣ. ಇಲ್ಲಿ ನೀವೇನ್ ಮಾಡ್ಕೋಬೇಕಾಗ್ತದೆ, ಹಂತಗಳನ್ನ ಕಲಿಬೇಕಾಗ್ತದೆ. ಹಂತ ಹಂತ ಹೇಗ್ ಕಲಿಬೇಕಂದ್ರೆ ಮೊದಲು ನೀವೇನ್ ಮಾಡ್ಬೇಕು, ಹಂತ ಒಂದು, ಮೊದಲೇ ಹಂತ ಏನ್ ಹೇಳ್ತದೆ ಅಂದ್ರೆ ಸಮೀಕರಣಕ್ಕೆ ಸಮೀಕರಣ ಒಂದು ಮತ್ತು ಸಮೀಕರಣ ಎರಡನ್ನ ಹೆಸರು ಕೊಡ್ಬೇಕು ನೀವು ಫಸ್ಟ್. ನಾವಿಲ್ಲಿ ಮಾಡಿದ್ನಲ್ಲ ಮೆಥಡ್, ಸಮೀಕರಣ ಒಂದು ಮತ್ತು ಸಮೀಕರಣ ಎರಡನ್ನ ನೀವೇನ್ ಮಾಡ್ಬೇಕು, ಸಮೀಕರಣಗಳನ್ನ ಹೆಸರಿಸಬೇಕು. ನಂತರ ಎರಡನೇ ಹಂತ ಏನ್ ಹೇಳ್ತದೆ ಅಂದ್ರೆ ಎರಡನೇ ಹಂತ ಏನ್ ಹೇಳ್ತದೆ ಅಂದ್ರೆ ನೀವೇನ್ ಮಾಡ್ಬೇಕು, ಯಾವ್ದಾದ್ರು ಒಂದು ಸಮೀಕರಣದಲ್ಲಿ ಯಾವ್ದಾದ್ರು ಒಂದು ಸಮೀಕರಣ ಒಂದರಲ್ಲಿ ಅಥವಾ ಒಂದರಲ್ಲಿ ಅಥವಾ ಎರಡರಲ್ಲಿ ನೀವೇನ್ ಮಾಡ್ಬೇಕು, ಎಕ್ಸ್ ನ ಬೆಲೆ ಅಥವಾ ವಾಯ್ ನ ಬೆಲೆಯನ್ನ ತೆಗಿಬೇಕು, ಎಕ್ಸ್ ನ ಬೆಲೆಯನ್ನ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಬೇಕು. ಈಗ ಏನ್ ಮಾಡ್ಬೇಕಂದ್ರೆ ಆ ಎಕ್ಸ್ ನ ಬೆಲೆಯನ್ನ ಎಕ್ಸ್ ನ ಬೆಲೆನಾದ್ರೂ ಕಂಡಿಡ್ರಿ, ವಾಯ್ ನ ಬೆಲೆ ಆದ್ರೂ ಕಂಡಿಡ್ರಿ. ಎಕ್ಸ್ ಅಥವಾ ವಾಯ್ ಅಥವಾ ಎಕ್ಸ್ ನ ಬೆಲೆಯನ್ನ ಸಮೀಕರಣ ಒಂದು ಅಥವಾ ಎರಡರಲ್ಲಿ ವಾಯ್ ಅಥವಾ ಎಕ್ಸ್ ನ ಬೆಲೆಯನ್ನು ಕಂಡಿಡ್ರಿ. ಈಗ ನೀವು ಸಮೀಕರಣ ಒಂದರಲ್ಲಿ ವಾಯ್ ನ ಬೆಲೆ ತೆಗೆದಿದ್ರೆ ಎರಡರಲ್ಲಿ ಹಾಕ್ಬೇಕು, ಸಮೀಕರಣ ಒಂದರಲ್ಲಿ ಎರಡರಲ್ಲಿ ವಾಯ್ ನ ಬೆಲೆ ತೆಗೆದಿದ್ದಂದ್ರೆ ಗೊತ್ತಿದೆಯಲ್ಲ ನಿಮ್ಗೆ. ಈಗ ನೀವು ಸಮೀಕರಣ ಒಂದರಲ್ಲಿ ಎಕ್ಸ್ ನ ಬೆಲೆ ತೆಗೆದ್ರೆ ನಾ ಇದರಲ್ಲಿ ಹಾಕಿದೆ, ಎರಡರಲ್ಲಿ ಹಾಕಿದೆ. ಸಮೀಕರಣ ಎರಡರಲ್ಲಿ ಎಕ್ಸ್ ನ ಬೆಲೆ ತೆಗೆದ್ರೆ ವಾಯ್ ನಲ್ಲಿ ಹಾಕ್ಬೇಕು. ಅದೇ ರೀತಿ ಈಗ ನೀವು ಫಸ್ಟ್ ನಾವ್ ಎದಕ್ ಬರೋಣ, ವಾಯ್ ಬರೋಣ. ಸಮೀಕರಣ ಒಂದರಲ್ಲಿ ವಾಯ್ ನ ಬೆಲೆ ತೆಗೆದ್ರಿ ಅಂದ್ರೆ ನೀವು ಆ ವಾಯ್ ನ ಬೆಲೆಯನ್ನ ಎರಡರಲ್ಲಿ ಹಾಕ್ಬೇಕು. ಈಗ ಅದೇ ರೀತಿ ಸಮೀಕರಣ ಎರಡರಲ್ಲಿ ವಾಯ್ ನ ಬೆಲೆ ತೆಗೆದಿರ ಅಂದ್ರೆ ಆ ವಾಯ್ ನ ಬೆಲೆ ಸಮೀಕರಣ ಒಂದರಲ್ಲಿ ಹಾಕ್ಬೇಕು. ಈಗ ನೀವು ವಾಯ್ ತೆಗೆದಿಲ್ಲ, ಎಕ್ಸ್ ತೆಗೆದಿರ, ಸಮೀಕರಣ ಒಂದರಲ್ಲಿ ಎಕ್ಸ್ ನ ಬೆಲೆ ತೆಗೆದಿದ್ದೀರಾ. ಈಗ ನಾ ಇಲ್ಲಿ ತೆಗೆದೇನಲ್ಲ, ಸಮೀಕರಣ ಒಂದರಲ್ಲಿ ಎಕ್ಸ್ ನ ಬೆಲೆ, ಸಮೀಕರಣ ಒಂದರಲ್ಲಿ ಎಕ್ಸ್ ನ ಬೆಲೆ ತೆಗೆದಿದ್ದೀರ ಅಂದ್ರೆ ಅದನ್ನ ಸಮೀಕರಣ ಎರಡರಲ್ಲಿ ಹಾಕ್ಬೇಕು. ಸಮೀಕರಣ ಎರಡರಲ್ಲಿ ಎಕ್ಸ್ ನ ಬೆಲೆ ತೆಗೆದಿದ್ರೆ ಸಮೀಕರಣ ಒಂದರಲ್ಲಿ ಹಾಕ್ಬೇಕು. ಇದು ಹಂತ ಒಂದ್ ಏನಿದು, ಸಮೀಕರಣ ಒಂದು ಎರಡು ಅಂತ ಹೆಸರಿಸಬೇಕು. ಹಂತ ಎರಡರಲ್ಲಿ ಏನ್ ಮಾಡ್ಬೇಕು, ಸಮೀಕರಣ ಒಂದು ಅಥವಾ ಎರಡರಲ್ಲಿ ಎಕ್ಸ್ ವಾಯನ ಬೆಲೆ ಅಥವಾ ಎಕ್ಸ್ ನ ಬೆಲೆ ತೆಗೆದುಕೊಳ್ಬೇಕು. ನಂತರ ಆ ಕಣ್ ತೆಗೆದಂತ ಬೆಲೆಯನ್ನ ನೀವೇನ್ ಮಾಡ್ಬೇಕು, ಉಳಿದ ಸಮೀಕರಣದಲ್ಲಿ ಹಾಕಬೇಕು. ಅಂದ್ರೆ ಆದೇಶ ಮಾಡ್ಬೇಕು. ಆದೇಶ ಅಂದ್ರೆ ಈಗ ನೀವು ನೋಡ್ರಿ, ಎಕ್ಸ್ ನ ಆದೇಶವಾಗಿ ಟೂ ವೈ ಬಂದಿದೆ ಅಂದ್ರೆ ಆದೇಶ ಅಂದ್ರೆ ಅವನ್ನ ಸರಿಸೋದು, ಅವನ ಬದ್ಲಿ ನೀವೇನ್ ಮಾಡೋದು, ಬೇರೆ ಒಂದು ವ್ಯಾಲ್ಯೂನ ಏನ್ ಮಾಡೋದು ಇಡುದು. ಅಂದ್ರೆ ಉಳಿದ ಈ ಉಳಿದ ಸಮೀಕರಣದಲ್ಲಿ ಉಳಿದ ಸಮೀಕರಣದಲ್ಲಿ ಆದೇಶವಾಗಿ ನೀವೇನ್ ಮಾಡೋದು ನೀವೇನ್ ಮಾಡೋದು ಅದನ್ನ ಹಾಕುವುದು, ಆದೇಶವಾಗಿ ಹಾಕುವುದು. ನಂತರ ಆದೇಶವಾಗಿ ಹಾಕಿದಲ್ಲಿ ನಿಮ್ಗೆ ಏನ್ ಸಿಗುತ್ತೆ, ಆದೇಶವಾಗಿ ಹಾಕಿದ್ರೆ ಅಂದ್ರೆ ಒಂದು ವ್ಯಾಲ್ಯೂ ಸಿಗುತ್ತೆ, ವಾಯ್ ಸಿಗುತ್ತೆ. ಆ ಸಿಕ್ಕಂತ ವಾಯನ ಏನ್ ಮಾಡ್ಬೇಕು ನೀವು, ಇನ್ನೊಂದು ಸಮೀಕರಣದಲ್ಲಿ ಹಾಕ್ಬೇಕು. ವಾಯನ್ನ ಇನ್ನೊಂದು ಸಮೀಕರಣದಲ್ಲಿ ಹಾಕಿದ್ರೆ ನಿಮ್ಗೆ ಅಲ್ಲಿ ಏನ್ ಸಿಗುತ್ತೆ, ಎಕ್ಸ್ ನ ಬೆಲೆ ಏನಾಗ್ತದೆ ಸಿಗ್ತದೆ. ಈ ರೀತಿಯಾಗಿ ನೀವು ಸ್ಟೆಪ್ ಬೈ ಸ್ಟೆಪ್ ಏನ್ ಮಾಡ್ಬೇಕು, ಆದೇಶ ವಿಧಾನದಿಂದ ಏನ್ ಮಾಡ್ಬೇಕಾಗ್ತದೆ, ಬಿಡಿಸ್ಬೇಕಾಗ್ತದೆ. ನೀವು ಎರಡರಿಂದ ಮೂರು ಎಕ್ಸಾಂಪಲ್ಸ್ ಅನ್ನ ಸರಿಯಾಗಿ ನೀವು ಅರ್ಥ ಮಾಡ್ಕೊಂಡ್ರೆ ನಿಮಗೆ ಏನಾಗ್ಬಿಡ್ತದೆ, ಈ ಇಂಥ ಕ್ವಶನ್ಸ್ ಗಳು ಏನಾಗ್ತವೆ, ಈಸಿ ಆಗ್ತವೆ. ಅದೇ ರೀತಿ ನಾವು ಇನ್ನೊಂದು ಕ್ವಶನ್ಸ್ ಅನ್ನು ನಾವೇನ್ ಮಾಡೋಣ, ಆದೇಶನ ವಿಧಾನದಿಂದ ಏನ್ ಮಾಡೋಣ, ಸಾಲ್ವ್ ಮಾಡೋಣ. ಒಂದು x plus y is equal to seven, x minus y is equal to one. ಈಗ ನಾವೇನ್ ಮಾಡ್ಬೇಕಂದ್ರೆ ಆದೇಶ ವಿಧಾನದಿಂದ ಬಿಡಿಸ್ಬೇಕು. ಇದು ಸಮೀಕರಣ ಒಂದು, ಇದು ಸಮೀಕರಣ ಎರಡು. ನಾ ಏನ್ ಮಾಡ್ಬೇಕಂತ ಹೇಳಿದೇನೆ, ಫಸ್ಟ್ ಸಮೀಕರಣ ಒಂದನ್ನಾದ್ರೂ ತೆಗೆದುಕೊಳ್ಳಿ ಅಥವಾ ಸಮೀಕರಣ ಎರಡನ್ನಾದ್ರೂ ತೆಗೆದುಕೊಳ್ಳಿ. ನಾ ಏನ್ ಮಾಡ್ತೀನಿ, ಸಮೀಕರಣ ಎರಡನ್ನು ತಗೊಂತೀನಿ. ಒಂದಾದ್ ಒಂದು ತೆಗೆದುಕೊಂಡ್ರೆ ಆನ್ಸರ್ ಸೇಮ್ ಬರುತ್ತೆ, ಎರಡು ತೆಗೆದುಕೊಂಡ್ರೆ ಆನ್ಸರ್ ಏನ್ ಬರುತ್ತೆ, ಸೇಮ್ ತೆಗೆದುಕೊಳ್ಳಿ. ಅಲ್ಲಿ ಆ ಹಿಂದಿನ ಲೆಕ್ಕದಲ್ಲಿ ನಾವೇನ್ ಮಾಡಿದ್ವಿ, ಸಮೀಕರಣ ಒಂದನ್ನ ತೆಗೆದುಕೊಂಡಿದ್ದೆ. ಈಗ ನೀವು ಸ್ವಲ್ಪ ಚೇಂಜಸ್ ಇರಲ್ಲ ಅಂತ ನಾ ಏನ್ ಮಾಡಿದೆ, ಸಮೀಕರಣ ಎರಡನ್ನ ತೆಗೆದುಕೊಂಡಿದ್ದೆ. ಸಮೀಕರಣ ಎರಡು ಏನಾಗ್ತದೆ, x minus y is equal to one. ಈಗ ಆ ಸಮೀಕರಣದಿಂದ ಏನ್ ಮಾಡ್ಬೇಕು, ನೀವು ಯಾವ್ದಾದ್ರು ಒಂದು ಬೆಲೆಯನ್ನ ಕಂಡುಹಿಡಬೇಕು, ಎಕ್ಸ್ ನ ಬೆಲೆ ಕಂಡುಹಿಡಬೇಕು. ಏನ ಏನಾಗ್ತದೆ, ಮೈನಸ್ ವೈ ಈ ಕಡೆ ಏನಾಗ್ತದೆ, plus y, one plus y. ಈ x is equal to one plus y ಇದೆಯಲ್ಲ, ಇದನ್ನ ನೀವೇನ್ ಮಾಡ್ಬೇಕು, ಇದನ್ನ ಎದರಿಂದ ತೆಗೆದಿದ್ದೀರಿ ನೀವು, ಎರಡರಿಂದ ತೆಗೆದಿದ್ದೀರಿ. ಎರಡರಿಂದ ತೆಗೆದಿದ್ರೆ ಇದನ್ನ ಎದರಲ್ಲಿ ಹಾಕ್ಬೇಕು, ಒಂದರಲ್ಲಿ ಹಾಕ್ಬೇಕು. ಒಂದ್ ವೇಳೆ ನಾವು ಒಂದರಿಂದ ತೆಗೆದಿದ್ದಂದ್ರೆ ಏನ್ ಮಾಡ್ತಿದ್ರಿ, ಎರಡರಲ್ಲಿ ಹಾಕ್ತಿದ್ರಿ. ಇದು ಸಮೀಕರಣ ಇಕ್ವೇಶನ್ ಸಮೀಕರಣ ಎರಡರಲ್ಲಿಂದ ಎರಡರಿಂದ ನೀವೇನ್ ಮಾಡ್ರಿ, ಇದನ್ನ ತೆಗೆದಿದ್ದೀರಿ. ಎಕ್ಸ್ is equal to ಏನಿದೆ, ಒನ್ ಪ್ಲಸ್ ವೈ. ಅಂದ್ರೆ x minus y is equal to one ಇದೆಯಲ್ಲ, x is equal to minus y ಏನಾಗುತ್ತೆ, ಪ್ಲಸ್ ವೈ ಆಗ್ತದೆ. ಈ ರೀತಿಯಾಗಿ ನಾವೇನ್ ಮಾಡ್ಬೇಕು, ಇದನ್ನ ಸಮೀಕರಣ ಒಂದರಲ್ಲಿ ಹಾಕಬೇಕು. ಸಮೀಕರಣ ಒಂದರಲ್ಲಿ ಹಾಕಬೇಕು. ಅವಾಗ ಏನಾಗ್ತದೆ, ಸಮೀಕರಣ ಒಂದ್ ಏನ್ ಹೇಳ್ತದೆ, x plus y is equal to seven ಇದೆಯಲ್ಲ, ಇಲ್ಲಿ ಎಕ್ಸ್ ಅಂದ್ರೆ ಏನು, ಒನ್ ಪ್ಲಸ್ ವೈ. ನೋಡ್ರಿ, ಅದನ್ನ ಇದನ್ನ ಆದೇಶ ಮಾಡ್ಬೇಕು. ಎಕ್ಸ್ ನ ಬದಲು ಏನ್ ಮಾಡ್ಬೇಕು, x is equal to one plus y plus y is equal to ಏನಾಗ್ತದೆ, ಸೆವೆನ್ ಆಗ್ತದೆ. One plus y plus y ಎಷ್ಟು, two y is equal to seven. Two y is equal to seven plus one ಇದ್ದಿದ್ದು ಆ ಕಡೆ ಏನಾಗುತ್ತೆ, ಮೈನಸ್ ಒನ್. ಈಗ ಏನಾಗ್ತದೆ, two y is equal to six ಆಗ್ತದೆ. Y is equal to six by two, ಎರಡು ಒಂದ್ಲೆ ಎರಡ ಮೂರ್ಲೆ, ವೈ is equal to ಏನಾಗ್ತದೆ, ತ್ರೀ ಆಗಿ ನಿಮ್ಗೆ ಆನ್ಸರ್ ಸಿಗ್ತದೆ. ಈ ವೈ ಬೆಲೆಯನ್ನ ವೈ ಬೆಲೆಯನ್ನ ಯಾವ್ದಾದ್ರು ಒಂದು ಸಮೀಕರಣದಲ್ಲಿ ಹಾಕಬೇಕು. ಯಾವ್ದಾದ್ರು ತೆಗೆದುಕೊಳ್ಳಿ. ನಾ ಏನ್ ಮಾಡ್ತೇನೆ, ಸಮೀಕರಣ ಒಂದನ್ನ ತೆಗೆದುಕೊಂಡು x plus y is equal to seven. ಈಗ ಎಕ್ಸ್ ಪ್ಲಸ್ ವೈ ಬೆಲೆ ಎಷ್ಟಿದೆ, ತ್ರೀ ಇದೆ, is equal to seven. X plus three ಈ ಕಡೆ ಏನಾಗುತ್ತೆ, ಮೈನಸ್ ತ್ರೀ ಆಗ್ತದೆ. ಎಕ್ಸ್ is equal to ಏನಾಗ್ತದೆ, ಫೋರ್ ಆಗ್ತದೆ. ನಿಮ್ಗೆ ಏನಾಗ್ತದೆ, ಎಕ್ಸ್ ನ ಬೆಲೆನೂ ಸಿಗ್ತದೆ, ವೈ ನ ಬೆಲೆನೂ ಏನಾಗ್ತದೆ ಸಿಗ್ತದೆ. ಈಗ ನಿರ್ದಿಷ್ಟ ಆಗಿ ಒಂದು ಬೆಲೆ ಬರ್ತಾ ಇದೆ ಅಂದ್ರೆ ಆ ಗ್ರಾಫ್ ನಲ್ಲಿ ಏನಾಗ್ತದೆ, ಆ ಸಮೀಕರಣಗಳು ಏನಾಗ್ತವೆ, ಛೇದಿಸುತ್ತವೆ. ಮತ್ತೆ ಅದಕ್ಕೆ ಒಂದು ನಿರ್ದಿಷ್ಟವಾದ ಪರಿಹಾರ ಇರ್ತದೆ ಮತ್ತು ಅದು ಸ್ಥಿರವಾದ ಸಮೀಕರಣ ಆಗಿದೆ. ಅದೇ ರೀತಿ ಇನ್ನೊಂದು ನಾವೇನ್ ಮಾಡೋಣ, ಉದಾಹರಣೆಯನ್ನ ತೆಗೆದುಕೊಂಡು ನಾವೇನ್ ಮಾಡೋಣ, ಆದೇಶ ವಿಧಾನವನ್ನ ಬಿಡಿಸೋಣ. ಉದಾಹರಣೆಗೆ ಇನ್ನೊಂದು ಯಾವ್ದಂದ್ರೆ two x plus three y is equal to nine. ಇದು ಉದಾಹರಣೆ ಮೂರು. ಉದಾಹರಣೆ ಮೂರು, two x plus three y is equal to nine. ಅದೇ ರೀತಿ Four x plus six y is equal to ಎಷ್ಟಾಗ್ತದೆ? ಹದಿನೆಂಟು ಆಗ್ತದೆ. ಈ ರೀತಿಯಾಗಿ ನಾವು ಮಾಡ್ಬೇಕು, ಯಾವ್ದಾದ್ರು ಒಂದು ಫಸ್ಟ್ ಸಮೀಕರಣವನ್ನು ತೆಗೆದುಕೊಳ್ಬೇಕು. ಇದು ಸಮೀಕರಣ ಒಂದು, ಇದು ಸಮೀಕರಣ ಎರಡು. ನಾ ಏನ್ ಮಾಡೋಣ, ಸಮೀಕರಣ ಒಂದನ್ನು ತೆಗೆದುಕೊಂಡು ಏನಾಗ್ತದೆ, two x plus three y is equal to nine. ಇದರಲ್ಲಿ ಎಕ್ಸ್ ನ ಬೆಲೆನ ತೆಗಿಬೇಕು ನೀವು. ಈಗ ಎಕ್ಸ್ ನ ತೆಗೆ ಬೆಲೆ ತೆಗಿಬೇಕಂದ್ರೆ ನಾವೇನ್ ಮಾಡ್ಬೇಕು, ಈ ತ್ರೀ ವೈ ನ ಈ ಸೈಡ್ ಕಳಿಸ್ಬೇಕಾಗ್ತದೆ. ಅವಾಗ ಏನಾಗ್ತದೆ, two x nine plus three y ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗ್ತದೆ, ಮೈನಸ್ ತ್ರೀ ವೈ. ಈಗ ನೀವು ಎಕ್ಸ್ ತೆಗಿಬೇಕಲ್ಲ, ಈಗ ಇಲ್ಲಿ ಇಂಟು ಟು ಇದ್ದಿದ್ದು ಏನಾಗುತ್ತೆ, ಆ ಕಡೆ ಹೋದ್ರೆ ಏನಾಗ್ತದೆ, ಡಿವೈಡೆಡ್ ಬೈ ಟು ಆಗ್ತದೆ. Nine minus three y divided by two into two ಇದ್ದಿದ್ದು ಏನಾಗ್ತದೆ, ಡಿವೈಡೆಡ್ ಬೈ ಟು. ಈಗ ನಿಮ್ಗೆ ಏನಾಗ್ತದೆ, ನಿರ್ದಿಷ್ಟವಾಗಿ ಒಂದೇನಾಯ್ತು, ಎಕ್ಸ್ ನ ಬೆಲೆ ಸಿಗ್ತದೆ. ಎಕ್ಸ್ ನ ಬೆಲೆ ಹೇಗೆ ಸಿಗ್ತದೆ ನೋಡ್ರಿ, plus three y minus three y into two divided by two, nine minus three y divide by two x ನ ಬೆಲೆ ಸಿಕ್ತು. ಈ ಎಕ್ಸ್ ನ ಬೆಲೆನ ನೀವು ಎದರಿಂದ ತೆಗೆದಿದ್ದೀರಿ, ಇದನ್ನ ಸಮೀಕರಣ ಒಂದರಿಂದ ತೆಗೆದಿದ್ದೀರಿ ಅಂದ್ರೆ ಈಗ ನೀವು ಎದರಲ್ಲಿ ಹಾಕ್ಬೇಕನ್ನ ಎರಡರಲ್ಲಿ ಹಾಕ್ಬೇಕು. ಸಮೀಕರಣ ಸಮೀಕರಣ ಒಂದನ್ನ ಸಮೀಕರಣ ಒಂದನ್ನ ಎರಡರಲ್ಲಿ ಎರಡರಲ್ಲಿ ಹಾಕಿದಾಗ ಅವಾಗ ಏನಾಗ್ತದೆ, ಆ ಸಮೀಕರಣ ಎರಡು ಏನಿದೆ, ಫೋರ್ ಎಕ್ಸ್, ಇಲ್ಲಿ side four x four x plus six y is equal to ಏನಾಗ್ತದೆ, ಏಯ್ಟೀನ್ ಆಗ್ತದೆ. ಫೋರ್ ಎಕ್ಸ್ ಅಂದ್ರೆ ಎಷ್ಟೇ ಇದೆಯಲ್ಲ, ಎಕ್ಸ್ ಅಂದ್ರೆ nine minus three y, nine minus three y divided by two. ಈ ರೀತಿ ಫೋರ್ ಬರ್ದ ಎಕ್ಸ್ ವ್ಯಾಲ್ಯೂ ನೀವು ಕಂಡು ತೆಗೆದಿದ್ರಲ್ಲ, nine minus three y divide by two, ಇಲ್ಲಿ ಆದೇಶ ಮಾಡಬೇಕು, plus six y is equal to eighteen. ಎರಡ ಒಂದ್ಲೆ ಎರಡ ಎರಡ್ಲೆ, ಅವಾಗ ಏನಾಗ್ತದೆ, ಇದು ನಿಮ್ ಬೋಡಮಾಸ್ ಮೆಥಡ್ ಗೊತ್ತಿದೆ, ಎರಡು ಒಂದ್ಲೆ ಎರಡಲೆ ಫಸ್ಟ್ ಇದನ್ನ ಮಾಡ ಭಾಗಿಸ್ಬೇಕಾಗ್ತದೆ. ಎರಡೊಂಬತ್ಲೆ ಹದಿನೆಂಟು, ಎರಡ ಮೂರ್ಲೆ ಆರು, ಈ ಎರಡು ಇದಕ್ಕೂ ಸಂಬಂಧ ಇರ್ತದೆ, ಇದಕ್ಕೂ ಸಂಬಂಧ ಇರ್ತದೆ. ಎರಡು ಒಂಬತ್ಲೆ ಹದಿನೆಂಟು, ಎರಡು ಮೂರ್ಲೆ ಆರು y plus six y is equal to eighteen. ಈಗ plus six y minus six y ಏನಾಗುತ್ತೆ, ಕ್ಯಾನ್ಸಲ್ ಆಗಿ eighteen is equal to eighteen ಆಗ್ತದೆ. ಅಂದ್ರೆ ಇಲ್ಲಿ ನಿಮ್ಗೆ ಯಾವ್ದಾದ್ರು ಒಂದು ಎಕ್ಸ್ ವ್ಯಾಲ್ಯೂನ ಇದ್ರ ಹಾಕಿದಾಗ ನಿಮ್ಗೆ ಯಾವ ವ್ಯಾಲ್ಯೂ ಸಿಗಬೇಕಾಗಿತ್ತು, ಇಲ್ಲಿ ನಿಮ್ಗೆ ವೈ ವ್ಯಾಲ್ಯೂ ಸಿಗಬೇಕಾಗಿತ್ತು. ಆದ್ರೆ ಇಲ್ಲಿ ಏನಾಗ್ತಾ ಇಲ್ಲ, ವೈ ವ್ಯಾಲ್ಯೂ ವೈ ವ್ಯಾಲ್ಯೂ ಸಿಗ್ತಾನೆ ಇಲ್ಲ. Eighteen is equal to eighteen ನಿಮ್ ನಮ್ಗೆ ಗೊತ್ತಿದೆ, L H S is equal to L H S R H S ಅಂತ. ಈಗ ಇದರಲ್ಲಿ ವ್ಯಾಲ್ಯೂ ಸಿಗ್ತಾ ಇಲ್ಲ ಅಂದ್ರೆ, ನಿಮ್ಗೆ ಯಾವುದೇ ವ್ಯಾಲ್ಯೂ ಸಿಗ್ತಾ ಇಲ್ಲ ಅಂದ್ರೆ ಇದರ ಅರ್ಥ ಏನು, ಈ ಗ್ರಾಫ್ ನಲ್ಲಿ ಈ ರೇಖೆಗಳು ಒಂದರ ಮೇಲೆ ಒಂದೇನಾದ ಐಕ್ಯಗೊಂಡಿದೆ. ಅಂದ್ರೆ ಇದಕ್ಕೆ ಏನಾಗುತ್ತೆ, ಅಪರಿಮಿತ ಸಂಖ್ಯೆಯ ಪರಿಹಾರಗಳಿರ್ತವೆ, ಒಂದೇ ಪರಿಹಾರ ಇರಂಗಿಲ್ಲ. ಈಗ ನಾವು ಇದಕ್ಕೆ ಮುಂಚೆ ನಾವು ಮಾಡಿದ್ವಲ್ಲ ಎರಡು ಆ ಎರಡು ಉದಾಹರಣೆಗಳನ್ನು ಮಾಡಿದ್ದೇವೆ, ಅಲ್ಲಿ ನಿರ್ದಿಷ್ಟವಾಗಿ ಒಂದು ಪಾಯಿಂಟ್ ಸಿಕ್ತಿತ್ತು. ಆ ಪಾಯಿಂಟ್ ಸಿಕ್ ಹೇಗ್ ಸಿಕ್ತಿತ್ತು ಅಂದ್ರೆ ಅದು ಛೇದಿಸುವ ರೇಖೆ ಒಂದೇ ಪರಿಹಾರ ಇರ್ತದೆ. ಅಂದ್ರೆ ಇಲ್ಲಿ ಅಪರಿಮಿತ ಸಂಖ್ಯೆ ಪರಿಹಾರ ಇರ್ತಾವಲ್ಲ, ಆದ್ದರಿಂದ ಅದೇನ್ ಬರ್ತದೆ ನಿಮ್ಗೆ ಈ ರೀತಿಯಾಗಿ, ಅಂದ್ರೆ ಇಲ್ಲಿ ನಿಮ್ಗೆ ಎಕ್ಸ್ ಬೆಲೆನೂ ಸಿಗುವುದಿಲ್ಲ, ವೈ ಬೆಲೆನೂ ಸಿಗುವುದಿಲ್ಲ. ಆದ್ರಿಂದ ನೀವೇನ್ ಮಾಡ್ಬೇಕು, ಇಲ್ಲಿ ಈ ರೀತಿಯಾಗಿ ಬಂದ್ರೆ ಹದಿನೆಂಟು is equal to ಹದಿನೆಂಟು ಅಥವಾ ಹದಿನೈದು is equal to ಹದಿನೈದು, ಹದಿಮೂರು is equal to ಹದಿಮೂರು, ಈ ರೀತಿಯಾಗಿ ನಿಮ್ಗೆ ಆನ್ಸರ್ಸ್ ಬಂದ್ರೆ ನೀವು ಇಲ್ಲಿ ಏನ್ ಮಾಡ್ಬೇಕಂದ್ರೆ ಈ ಕೊಟ್ಟಿರುವ ಈ ಕೊಟ್ಟಿರುವ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳು ಇವು ಐಕ್ಯಗೊಂಡಿವೆ. ಆದ್ದರಿಂದ ಇವುಗಳಿಗೆ ಅಪರಿಮಿತ ಸಂಖ್ಯೆಯ ಪರಿಹಾರಗಳಿವೆ. ಅಪರಿಮಿತ ಸಂಖ್ಯೆಯ ಪರಿಹಾರಗಳಿವೆ, ಅಪರಿಮಿತ ಪರಿಹಾರಗಳಿವೆ ಅಂತ ಬರಿಬೇಕು ನೀವು. ಅಪರಿಮಿತ ಸಂಖ್ಯೆಯ ಪರಿಹಾರಗಳಿವೆ. ಆ ಮತ್ತಿದೇನಿದೆ? ಸ್ಥಿರನ ಅಸ್ಥಿರನ? ಹೌದು, ಇದು ಸ್ಥಿರವಾದ ಸಮೀಕರಣ ಆಗಿದೆ. ನೋಡ್ರಿ, ಏಯ್ಟೀನ್ is to eighteen ಬಂದಂದ್ರೆ ಇದು ಅಪರಿಮಿತ ಸಂಖ್ಯೆ ಅಪರಿಮಿತ ಸಂಖ್ಯೆಯ ಪರಿಹಾರಗಳಿವೆ ಮತ್ತು ಸಮೀಕರಣ ಅಂತ ಇದು ಸ್ಥಿರವಾದ ಸಮೀಕರಣ. ಈಗ ನಂತರ ನಾವೇನ್ ಮಾಡೋಣ, ಇನ್ನೊಂದು ಎಕ್ಸಾಂಪಲ್ ಅನ್ನ ಏನ್ ಮಾಡೋಣ, ಸಾಲ್ವ್ ಮಾಡೋಣ. ಇನ್ನೊಂದು ಎಕ್ಸಾಂಪಲ್ ಏನ್ ಹೇಳ್ತದೆ ಅಂದ್ರೆ, example four, x plus two y is equal to four. ಅದೇ ರೀತಿ two x plus four y is equal to ಎಷ್ಟಾಗ್ತದೆ? ಹನ್ನೆರಡು ಆಗ್ತದೆ. ಈಗ ಇದು ಸಮೀಕರಣ ಒಂದು, ಇದು ಸಮೀಕರಣ ಎರಡು. ನೀವೇನ್ ಮಾಡ್ಬೇಕು, ಸಮೀಕರಣ ಒಂದನ್ನ ತೆಗೆದುಕೊಂಡು ಅದರಲ್ಲಿ ಎಕ್ಸ್ ನ ಬೆಲೆಯನ್ನ ಅಥವಾ ವಾಯ್ ನ ಬೆಲೆಯನ್ನ ತೆಗೆದುಕೊಳ್ಳಿ. ನಾ ಏನ್ ಮಾಡೋಣ, ಕಾಮನ್ ಆಗಿ ಸಮೀಕರಣ ಒಂದನ್ನ ಬರ್ಕೊಂಡು ಅದರಲ್ಲಿ ಎಕ್ಸ್ ನ ಬೆಲೆ ತೆಗೆದೇನೆ. ಎಕ್ಸ್ ನ ಬೆಲೆ ತೆಗೆಯೋದು ಈಸಿ ಇದೆ, ಯಾಕಂದ್ರೆ ಎಕ್ಸ್ ಪ್ಲಸ್ ಟು ವೈ ಏನ್ ಮಾಡ್ಬೇಕು, ಆ ಕಡೆ minus two y, x x is equal to x is equal to four minus two y ಆಗ್ತದೆ. ಇದು ಎಕ್ಸ್ ನ ಬೆಲೆ ಸಿಕ್ತು. ಈ ಎಕ್ಸ್ ನ ಬೆಲೆಯನ್ನ ನೀವು ಎದರಿಂದ ತೆಗೆದಿದ್ರಿಂದ ಒಂದರಿಂದ ತೆಗೆದಿದ್ರಿ. ಒಂದರಿಂದ ತೆಗೆದ್ರೆ ಇದನ್ನ ಎದರಲ್ಲಿ ಹಾಕ್ಬೇಕು, ಎರಡರಲ್ಲಿ ಹಾಕ್ಬೇಕು. ಸಮೀಕರಣ ಒಂದನ್ನ ಎರಡರಲ್ಲಿ ಹಾಕಿದಾಗ, ಸಮೀಕರಣ ಒಂದನ್ನ ಎರಡರಲ್ಲಿ ಹಾಕ್ಬೇಕು. ಹಂಗಂದ್ರೆ ಸಮೀಕರಣ ಏನ್ ಎರಡು ಏನ್ ಹೇಳ್ತದೆ, ಟೂ ಎಕ್ಸ್ ಟೂ ಎಕ್ಸ್ ಅಲ್ಲ, ಟೂ ಎಕ್ಸ್ ಪ್ಲಸ್ ಸಮೀಕರಣ ಬರ್ಕೋಬೇಕಲ್ಲ, two x plus four y is equal to ಹನ್ನೆರಡು. ಟೂ ಎಕ್ಸ್ ಅಂದ್ರೆ ಎಷ್ಟು, ಎಕ್ಸ್ ಅಂದ್ರೆ ಎಷ್ಟು ಇಲ್ಲಿ ಕಂಡುಹಿಡಿದೇವಲ್ಲ, ಸಮೀಕರಣ ಒಂದರಿಂದ ಕಂಡುಹಿಡಿದಂತದ್ದು ಇದು ಏನಿದು, four minus two y plus four y is equal to ಹನ್ನೆರಡು. ಈಗ ಎರಡ ನಾಲ್ಕಲೆ ಎಂಟು, ಎರಡೆರಡೆ ನಾಲ್ಕು y plus four y is equal to ಹನ್ನೆರಡು. ಈಗ ಈ minus four y plus four y ಏನಾಗ್ತದೆ, ಕ್ಯಾನ್ಸಲ್ ಆಗ್ತದೆ. ಎಂಟು is equal to ಹನ್ನೆರಡು. ಈ ರೀತಿಯಾಗಿ ಬಂತು. ಇಲ್ಲಿ ನಮ್ಗೆ ಏನು ಸಿಗಬೇಕಾಗಿತ್ತು, ವಾಯ್ನ ಬೆಲೆ ಸಿಗಬೇಕಾಗಿತ್ತು. ಆದ್ರೆ ಇಲ್ಲಿ ವಾಯ್ ಬೆಲೆ ಸಿಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ನೀವು ಹಿಂದಿನ ಲೆಕ್ಕದಲ್ಲಿ ನೋಡಿದಾಗ, ಇಲ್ಲಿ ಹಿಂದಿನ ಲೆಕ್ಕದಲ್ಲಿ ನೋಡಿದಾಗ ಹದಿನೆಂಟು is equal to ಹದಿನೆಂಟು ಬರತ್ತಿತ್ತು. ಅಂದ್ರೆ ನಿಮ್ಗೆ ಗೊತ್ತಿದೆ ಹದಿನೆಂಟು is equal to ಹದಿನೆಂಟು. ಆದ್ರೆ ಇಲ್ಲಿ ನೋಡ್ರಿ ನೀವು, ಇಲ್ಲಿ ಏನಾಗ್ತದೆ, ಎಂಟು is equal to ಹನ್ನೆರಡು. ಅಂದ್ರೆ ಇಲ್ಲಿ ಇದೇನಾಗ್ತದೆ, L H S is not equal to R H S. ಹಿಂದಿನ ಲೆಕ್ಕದಲ್ಲಿ ಏನಾಗಿತ್ತು, ಹಿಂದಿನ ಲೆಕ್ಕದಲ್ಲಿ ಏನಾಗಿತ್ತು, L H S equal to R H S ಆಗಿತ್ತು. ಅಂದ್ರೆ ಎಡಭಾಗದಲ್ಲಿರುವಂತಹ ಸಂಖ್ಯೆ ಬಲಭಾಗದಲ್ಲಿರುವ ಸಂಖ್ಯೆಗೆ ಸಮನಾಗಿತ್ತು. ಆದ್ರಿಂದ ನಾವೇನ್ ಮಾಡಿದ್ವಿ, ಆ ರೇಖೆಗಳು ಏನಾಗಿದ್ದು ಐಕ್ಯಗೊಂಡಿವೆ, ಅಪರಿಮಿತ ಸಂಖ್ಯೆಯ ಪರಿಹಾರಗಳಿವೆ ಮತ್ತು ಅದು ಸ್ಥಿರ ಸಮೀಕರಣ. ಆದ್ರೆ ಇಲ್ಲಿ ಏನಾಗ್ತಿದೆ ಅಂದ್ರೆ ಎಂಟು is equal to ಹನ್ನೆರಡು, ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಈಕ್ವಲ್ ಇಲ್ಲ. ಆದ್ರಿಂದ ಈ ರೇಖೆಗಳು ಈ ರೀತಿಯಾಗಿ ಬಂದ್ರೆ ಈ ರೇಖೆಗಳದಾವಲ್ಲ ಅವು ಸಮಾಂತರ ರೇಖೆಗಳು. ಯಾವ ರೇಖೆಗಳು? ಸಮಾಂತರ ರೇಖೆಗಳು. ಅವು ಒಂದನ್ನೊಂದು ಏನ್ ಮಾಡುವುದಿಲ್ಲ, ಛೇದಿಸುವುದಿಲ್ಲ. ಆದ್ರಿಂದ ಇದಕ್ಕೆ ಪರಿಹಾರ ಇಲ್ಲ.
ಇದಕ್ಕೇನಿಲ್ಲ, ಪರಿಹಾರ ಇಲ್ಲ. ಹಂಗಂದ್ರೆ ಯಾವ ರೀತಿ ಸಮೀಕರಣ ಇದು? ಅಸ್ಥಿರವಾದಂತ ಸಮೀಕರಣ ಆಗಿವೆ ಅಂತ ನೀವೇನ್ ಮಾಡ್ಬೇಕು ಇಲ್ಲಿ, ನೀವು ಕೊನೆಯದಾಗಿ ಏನ್ ಮಾಡ್ಬೇಕಾಗ್ತದೆ, ಬರಿಬೇಕಾಗ್ತದೆ. ಈ ರೀತಿಯಾಗಿ ನಿಮ್ ಕ್ವಶನ್ಸ್ ಗಳನ್ನ ಏನ್ ಮಾಡ್ತಾ ಹೋಗ್ತಾರೆ, ಕೊಡ್ತಾ ಹೋಗ್ತಾರೆ. ನೀವು ಇನ್ನು ಹೆಚ್ಚಿನ ಎಷ್ಟು ಹೆಚ್ಚಿನ ಕ್ವಶನ್ಸ್ ಅನ್ನ ನೀವು ಬಿಡಿಸಿರಲ್ಲ ಅಷ್ಟು ನಿಮ್ಗೆ ಏನಾಗ್ತದೆ, ಆದೇಶ ವಿಧಾನ ನಿಮ್ಗೆ ಏನಾಗ್ತದೆ, ಪರ್ಫೆಕ್ಟ್ ಆಗಿ ಬರ್ತದೆ. ಈಗ three point three three point three ಈ ಅಷ್ಟು ಅಭ್ಯಾಸ ಎದರ ಆಧಾರಿತ ಮೇಲೆ ಆಗಿದೆ ಅಂದ್ರೆ ಪೂರ ಆ ಆದೇಶ ವಿಧಾನದ ಮೇಲೇನೆ ಏನಾಗಿದೆ ಇದು ಆ ಪೂರ್ತಿ ಆಧಾರಿತವಾಗಿದೆ. ಆದ್ದರಿಂದ ನಾವಿನ್ನೂ ಕೆಲವು ಉದಾಹರಣೆಗಳನ್ನ ಅಥವಾ ಅಭ್ಯಾಸದ ಕೆಲವು ಲೆಕ್ಕಗಳನ್ನ ನಾವೇನ್ ಮಾಡೋಣ, ಈಗ ಬಿಡಿಸೋಣ. ಇದು ಅಭ್ಯಾಸ ಮೂರು ಪಾಯಿಂಟ್ ಮೂರನ ಆ ಮೇನ್ ಕ್ವಶನ್ ಒಂದರಲ್ಲಿನ ಎರಡನೇ ಕ್ವಶನ್, ಮೇನ್ ಕ್ವಶನ್ ಒಂದರಲ್ಲಿನ ಎರಡನೇ ಕ್ವಶನ್. ಈ ಕ್ವಶನ್ ಏನಿದೆ ಅಂದ್ರೆ S minus T is equal to three, ಅದೇ ರೀತಿ S by three plus T by two is equal to ಎಷ್ಟಾಗ್ತದೆ, ಸಿಕ್ಸ್ ಆಗ್ತದೆ. ಈ ರೀತಿಯಾಗಿ ನಿಮ್ಗೆ ಎರಡು ಸಮೀಕರಣಗಳನ್ನ ಅವನು ಏನ್ ಮಾಡಿದಾನೆ, ಕೊಟ್ಟಿದ್ದಾನೆ. ಈಗ ಈ ಸಮೀಕರಣಗಳ ಸಹಾಯದಿಂದ ನೀವೇನ್ ಮಾಡ್ಬೇಕಾಗ್ತದೆ, ಇಲ್ಲಿ ಆ ಚರಾಕ್ಷರಗಳು ಯಾವುವು, ಎಸ್ ಮತ್ತೆ ಟಿ, ಇವುಗಳ ಪರಿಹಾರಗಳನ್ನ ನೀವೇನ್ ಮಾಡ್ಬೇಕಾಗ್ತದೆ, ಇಲ್ಲಿ ಕಂಡುಹಿಡಿಯಬೇಕಾಗ್ತದೆ. ಯಾವ ವಿಧಾನ? ಆದೇಶ ವಿಧಾನ. ಈಗ ನಾವೇನ್ ಮಾಡೋಣ, ಮೊದಲನೇ ಸಮೀಕರಣ, ಈ ಸಮೀಕರಣ ಒಂದು, ಏನಿದು ಸಮೀಕರಣ ಎರಡು. ನಾವು ಸಮೀಕರಣ ಒಂದನ್ನ ಬರ್ಕೊಂಡು ಇದ್ರಲ್ಲಿ ಏನ್ ಮಾಡೋಣ, ಯಾವ ಬೆಲೆನ ತೆಗೆದುಕೊಳ್ಳೋಣ, ಎಸ್ನ ಬೆಲೆ. ಹಂಗಂದ್ರೆ ಎಸ್ ಏನಾಗ್ತದೆ, ಮೈನಸ್ ಟಿ ಏನಾಗ್ತದೆ, ಈ ಕಡೆ ಬಂದು ಪ್ಲಸ್ ಟಿ ಆಗ್ತದೆ. ಈಗ ನಿಮ್ಗೆ ಏನಾಗ್ತದೆ, S is equal to three plus T ಅನ್ನೋ ಎಂಬ ಆ ಸೊಲ್ಯೂಷನ್ ಏನಾಗ್ತದೆ ಇಲ್ಲಿ ಸಿಗ್ತದೆ. ಇದನ್ನ ನೀವೇನ್ ಮಾಡ್ಬೇಕು, ಸಮೀಕರಣ ಇದು ಒಂದರಿಂದ ಪಡೆದಿರ್ತಾರಲ್ಲ, ಇದನ್ನ ಎದರಲ್ಲಿ ಹಾಕ್ಬೇಕು, ಸಮೀಕರಣ ಎರಡರಲ್ಲಿ ಹಾಕ್ಬೇಕು. ಸಮೀಕರಣ ಎರಡು ಏನಾಗ್ತದೆ, S by three plus T by two is equal to six. ಅದೇ ರೀತಿ ಆ ಎಸ್ ಅಂದ್ರೆ ಎಷ್ಟು, ತ್ರೀ ಪ್ಲಸ್ ಟಿ. ಎಸ್ ಅಂದ್ರೆ ಎಷ್ಟು, ತ್ರೀ ಪ್ಲಸ್, ಇಲ್ಲಿ ಎಸ್ ಅಂದ್ರೆ ಎಷ್ಟು, three plus T divided by three plus T by two is equal to six. ಈಗ ಏನ್ ಮಾಡ್ಬೇಕಂದ್ರೆ ನೀವು ಇದನ್ನ ಎಲ್ ಸಿ ಎಂ ಮಾಡ್ಬೇಕು. ಇಲ್ಲಿ ಟೂ ನ ಇದಕ್ಕೆ ಮಲ್ಟಿಪ್ಲೈ ಮಾಡ್ಬೇಕು, ತ್ರೀ ನ ಇದಕ್ಕೆ ಮಲ್ಟಿಪ್ಲೈ ಮಾಡ್ಬೇಕು. ಅವಾಗ ಏನಾಗ್ತದೆ ಅಂದ್ರೆ ಟೂ ಇಂಟು ತ್ರೀ ಎಷ್ಟಾಗ್ತದೆ, ಸಿಕ್ಸ್. ಮತ್ತೆ ಟೂ ಇಂಟು ಟಿ ಎಷ್ಟಾಗ್ತದೆ, ಟೂ ಟಿ ಪ್ಲಸ್ ಟಿ. ಇದು ಮುಂದಿನ ಪ್ಲಸ್ ಟಿ ನ ಆಸ್ it is ಬರೀಬೇಕು. ಮತ್ತೆ ಅಲ್ಲಲ್ಲ, ಈ ತ್ರೀ ನ ಮತ್ತೆ ಇಲ್ಲಿ ಟಿ ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತದೆ, ತ್ರೀ ಟಿ ಆಗ್ತದೆ. ಅದೇ ರೀತಿ ಅಂದ್ರೆ two into three six, two into T two T. ಅದೇ ರೀತಿ ತ್ರೀ ಇಂಟು ಟಿ ಏನಾಗ್ತದೆ, ತ್ರೀ ಟಿ ಆಗ್ತದೆ. ಟೂ ಇಂಟು ತ್ರೀ ಎಷ್ಟಾಗ್ತದೆ, ಅದು six is equal to six. ಈಗ ನೋಡಬೇಕು, ಈ ಸಿಕ್ಸ್ ಮತ್ತೆ ಸಿಕ್ಸ್ ಮಲ್ಟಿಪ್ಲೈ ಆದ್ರೆ ಏನಾಗ್ತದೆ, ಸಿಕ್ಸ್. ಈ two T plus three T ಎಷ್ಟಾಗ್ತದೆ, five T. Six into six ಎಷ್ಟಾಗ್ತದೆ, ಥರ್ಟಿ ಸಿಕ್ಸ್. ಈಗ five T is equal to thirty six plus six R ಆ ಕಡೆ ಹೋದಾಗ ಏನಾಗ್ತದೆ, minus six. Five T is equal to ಎಷ್ಟಾಗ್ತದೆ, ಥರ್ಟಿ ಆಗ್ತದೆ. T is equal to thirty by five.
Point six T ಎಷ್ಟಾಗ್ತದೆ? ಸಿಕ್ಸ್ ಆಗ್ತದೆ. ಈ ಟಿ ಬೆಲೆಯನ್ನ ನೀವು ಎದ್ರಲ್ಲಿ ಹಾಕ್ಬೇಕು? ಇದರಲ್ಲಿ ಹಾಕ್ಬಿಟ್ರೆ ಅಂದ್ರೆ ನಿಮ್ಗೆ ಏನಾಗ್ತದೆ? ಆ ಎಸ್ ನ ಬೆಲೆ ಏನಾಗ್ತದೆ? ಸಿಗ್ತದೆ. S minus T is equal to ಎಷ್ಟು? ತ್ರೀ ಅಲ್ಲ. ಎಸ್ ಟಿ ಅಂದ್ರೆ ಎಷ್ಟು? Six is equal to three. S three minus six ಏನಾಗ್ತದೆ? ಈ ಕಡೆ ಹೋದ್ರೆ ಪ್ಲಸ್ ಸಿಕ್ಸ್ ಆಗ್ತದೆ. S is equal to nine. ಈ ರೀತಿಯಾಗಿ ನಿಮ್ಗೆ ಏನಾಗ್ತದೆ? ಎಸ್ ಮತ್ತು ಟಿ ನ ಬೆಲೆ ಏನಾಗ್ತದೆ? ಸಿಗ್ತದೆ. ಅಂದ್ರೆ ಏನು? ನೈನ್ ಕಾಮ ಸಿಕ್ಸ್. ಇದು ಏನಾಗಿದೆ? ಈ ರೇಖೆ ಏನಾಗ್ತದೆ? ಛೇದಿಸುತ್ತದೆ. ಇದಕ್ಕೆ ನಿರ್ದಿಷ್ಟವಾದ ಏನಿದೆ ಒಂದು ಪರಿಹಾರ ಇದೆ. ಅದೇ ರೀತಿಯಲ್ಲಿ ನಿಮ್ಗೆ ಏನಾಗ್ತದೆ? ಆ ಇದರಲ್ಲಿ ನಿಮ್ಗೆ ಕಾಮನ್ ಆಗಿ ಕಾಂಪ್ಲಿಕೇಟ್ ಆಗಿ ಕ್ವಶನ್ ಕೇಳೋದು ಆ ಇಲ್ಲಿ ಸೆಂಟೆನ್ಸ್ ವೈಸ್ ಕ್ವಶನ್ಸ್ ಅನ್ನ ನೀವು ಸೆಂಟೆನ್ಸ್ ವೈಸ್ ಕ್ವಶನ್ಸ್ ಅನ್ನ ನೀವು ಏನ್ ಮಾಡ್ಬೇಕಾಗ್ತದೆ? ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ನ ಬಿಡಿಸ್ಬೇಕಾಗ್ತದೆ. ಇಂಥ ಕ್ವಶನ್ಸ್ ಗಳನ್ನ ನಾವೇನ್ ಮಾಡೋಣ, ಮುಂದಿನ ಭಾಗದಲ್ಲಿ ಬಿಡಿಸೋಣ.